ಹಾಯ್, ನೀನು ಹಾಯ್ ಮಾಡು. ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel at Shruthi's Nalapaka. ನಾನಿವತ್ತು ಮಾಡ್ತಿರೋ ವಿಡಿಯೋ ಬಂದು ಫಿಟ್ನೆಸ್ ಬಗ್ಗೆ. ಸೊ ನಾನು ನಿಮಗೆ ಪ್ರೀವಿಯಸ್ ವಿಡಿಯೋದಲ್ಲೇ ಹೇಳಿದ್ದೆ ಫಿಟ್ನೆಸ್ ಬಗ್ಗೆ ಅಪ್ಲೋಡ್ ಮಾಡ್ತೀನಿ ಅಂತ. ನಾನು ಆ್ಯಕ್ಚುಲಿ ವೆಯ್ಟ್ ಲಾಸ್ ಮಾಡ್ತಾ ಇದ್ದೀನಿ. ಅಂದರೆ ಫುಲ್ ಡಯಟ್ ಫಾಲೋ ಮಾಡ್ತಿಲ್ಲ, ಸ್ವಲ್ಪ ಸ್ವಲ್ಪ ಡಯಟ್ ಫಾಲೋ ಮಾಡಿಕೊಂಡು ವರ್ಕೌಟ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು 1 ಮಂತ್ ಬ್ಯಾಕೆ ವರ್ಕೌಟ್ ಸ್ಟಾರ್ಟ್ ಮಾಡಿದ್ದೆ. ನನ್ನ ಮಗುನ ಇಟ್ಕೊಂಡು ಮಾಡೋದು ತುಂಬ ಕಷ್ಟ ಆಗುತ್ತೆ. ನನಗೆ ಮನೇಲಿ ಮಾಡೋದಕ್ಕೂ ಇಷ್ಟ ಇಲ್ಲ, ಅಂದರೆ ಯಾವುದೇ ಎಕ್ವಿಪ್ಮೆಂಟ್ಸ್ ಇರೋದಿಲ್ಲ. ಮನೇಲಿ ಕೂಡ ಮಾಡ್ಬೋದು. ನಾನು ಜಿಮ್ಮಲ್ಲಿ ಹೋಗಿ ವರ್ಕೌಟ್ ಮಾಡ್ತೀನಿ. ನೀವು ಮನೇಲಿ ಮಾಡಬೇಕು ಅನ್ನೋರು ಕೂಡ ಮನೇಲಿ ಮಾಡ್ಬೋದು. ಇನ್ ಕೇಸ್ ಮನೇಲಿ ಯಾವ್ದ್ಯಾವ್ದು ವರ್ಕೌಟ್ ಮಾಡಬೇಕು ಅಂತ ಅನಿಸಿದ್ರೆ, ನಿಮಗೆ ಮನೇಲೇ ಸ್ಟಾರ್ಟ್ ಮಾಡಬೇಕು ಅನಿಸಿದ್ರೆ ನನ್ನ ವೀಡಿಯೋದಲ್ಲಿ ಕಮೆಂಟ್ ಮಾಡಿ. ನಾನು ಮನೇಲೇ ಯಾವ ರೀತಿ ಮಾಡ್ಕೊಳ್ಳೋದು ವರ್ಕೌಟ್ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ನನ್ನ ಅಪ್ಕಮಿಂಗ್ ವೀಡಿಯೋಸಲ್ಲಿ. ಮೊದಲಿಗೆ ನೀವು ಫ್ಯಾಟ್ ಲಾಸ್ ಮಾಡಬೇಕಾ ಅಥವಾ ವೆಯ್ಟ್ ಗೇಯ್ನ್ ಮಾಡಬೇಕಾ ಅಥವಾ ಇರೋ ವೆಯ್ಟ್ನೇ ಕಟ್ ಆಫ್ ಮಾಡಬೇಕಾ ಅಂತ ನೀವು ಫಿಕ್ಸ್ ಆಗಿ ಆಮೇಲೆ ಸ್ಟಾರ್ಟ್ ಮಾಡಿ. ಹಾಗೆ ಡಯಟ್ ಕೂಡ ಅಷ್ಟೇ, ನೀವು ಒಬ್ರದ್ದು ನೋಡ್ಕೊಂಡು ಒಬ್ರದ್ದು ಕಾಪಿ ಮಾಡ್ತೀನಿ ಅಂತ ಹಾಗಲ್ಲ. ನಿಮ್ಮ ಬಾಡಿಗೆ ಯಾವುದು ಅಡ್ಜಸ್ಟ್ ಆಗುತ್ತೆ, ಅಂದರೆ ಫುಡ್ ಯಾವ ಫುಡ್ ಅಡ್ಜಸ್ಟ್ ಆಗುತ್ತೆ ಅದ್ರ ಮೇಲೆ ಡಯಟ್ ಫಾಲೋ ಮಾಡಬೇಕಾಗುತ್ತೆ. ಯಾರೋ ಮಾಡಿದ್ರು ಅಥವಾ ಅವ್ರದ್ದು ಫುಡ್ ನೀವು ಫಾಲೋ ಮಾಡೋದಕ್ಕೂ ಆಗಲ್ಲ. ನಿಮ್ಮದು ಬೇರೆ ಕ್ಯಾಟಗರಿ ಇರುತ್ತೆ, ಅಂದರೆ ನೀವು ತಿನ್ನೋ ಫುಡ್ ಬೇರೆ ಇರುತ್ತೆ, ಬೇರೆಯವ್ರು ತಿನ್ನೋ ಫುಡ್ಡು ಬೇರೆ ಇರುತ್ತೆ, ಅದು ನಿಮಗೆ ಅಡ್ಜಸ್ಟ್ ಆಗಲ್ಲ. ನಿಮಗೆ ಫಿಟ್ನೆಸ್ ಅಂದರೆ ವರ್ಕೌಟ್ ಸ್ಟಾರ್ಟ್ ಮಾಡಿದ್ಮೇಲೆ ಅಥವಾ ನೀವು ವೆಯ್ಟ್ ಲಾಸ್ ಏನಾದರೂ ಮಾಡ್ತೀವಿ ಅಂತ ಅಂದರೆ ಸಾಮಾನ್ಯವಾಗಿ ಎಲ್ಲರೂ ಹೊಟ್ಟೆ ಕರಗಿಸ್ಬೇಕು ಅನ್ನೋದು ಮೇಯ್ನ್ ಇಂಟೆನ್ಷನ್ ಆಗಿರುತ್ತೆ. ಅಂದರೆ ವೆಯ್ಟ್ ಲಾಸ್ ಹೊಟ್ಟೆ ಕರಗಿಸ್ಬೇಕು ಅಂದರೆ ಯಾವ ಫುಡ್ ತಿನ್ನಬೇಕು, ಯಾವ ಫುಡ್ ತಿನ್ನಬಾರ್ದು ಅಂತ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಇನ್ ಕೇಸ್ ವರ್ಕೌಟ್ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ 2 ಡೇಸ್ ಬ್ಯಾಕ್ ನೀವೇನೇನು ತಿಂತೀರಾ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಹಾಗೆ ಮುಂದೆ ಯಾವ ಫುಡ್ ಫಾಲೋ ಮಾಡಿದ್ರೆ ನಿಮಗೆ ಯೂಸಸ್ ಆಗುತ್ತೆ ಅನ್ನೋದನ್ನು ನಾನು ಇಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾರ್ಮಲಾಗಿ ನೀವು ರೈಸ್ ಜಾಸ್ತಿ ತಿನ್ನೋಂಗಿದ್ರೆ ಒಂದೇ ಸಲ ರೈಸ್ ಕಟ್ ಆಫ್ ಮಾಡೋದಕ್ಕಾಗಲ್ಲ, ಹಂತ ಹಂತವಾಗಿ ಕಟ್ ಮಾಡಬೇಕಾಗುತ್ತೆ ರೈಸ್ ತಿನ್ನೋದನ್ನು. ನೀವೇನಾದರೂ ಮಾರ್ನಿಂಗೇ ವರ್ಕೌಟ್ ಸ್ಟಾರ್ಟ್ ಮಾಡ್ತೀನಿ ಅಂದರೆ ನೀವೇನಾದರೂ ಜೀರಿಗೆ ನೀರು ಈ ಥರ ವಾಟರ್ ಇಷ್ಟಪಟ್ಟಿಲ್ಲ ಅಂದರೆ ಪ್ರೀ ವರ್ಕೌಟ್ ಅಂತ ನೀವು ಬ್ಲ್ಯಾಕ್ ಕಾಫಿ ಕುಡಿಬೋದು, ಇಲ್ಲಾಂದರೆ ಬುಲೆಟ್ ಪ್ರೂಫ್ ಕಾಫಿನೇ ಬೇಕಾದರೂ ಕುಡಿಬೋದು. ಬ್ಲ್ಯಾಕ್ ಕಾಫಿ ಬಂದು ಬಿಸಿ ನೀರನ್ನು ಕಾಯಿಸ್ಬಿಟ್ಟು ಒಂದು ಸಾಚೆಟ್ ಹಾಕ್ಕೊಂಡ್ರೆ ಬ್ಲ್ಯಾಕ್ ಕಾಫಿ ರೆಡಿ ಆಗಿಬಿಡುತ್ತೆ. ಅದನ್ನು ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಕುಡಿದ್ರು ನಡೆಯುತ್ತೆ. ನೀವು ಬೇಕಾದರೂ ವಾಟರ್ ಬದಲು ಹಾಲು ಕೂಡ ಯೂಸ್ ಮಾಡ್ಬೋದು. ಬುಲೆಟ್ ಪ್ರೂಫ್ ಕಾಫಿ ಬಂದು ತುಂಬಾ ಯೂಸಸ್ ಇರುತ್ತೆ. ವೆಯ್ಟ್ ಲಾಸ್ ಮಾಡೋರಿಗೆ ಇದೊಂದು ಒಳ್ಳೆ ಡ್ರಿಂಕ್ ಅಂತಲೇ ಹೇಳ್ಬೋದು.
ಆ ಬುಲೆಟ್ ಪ್ರೂಫ್ ಕಾಫಿನೂ ಅಷ್ಟೇ ತುಂಬಾ ಸಿಂಪಲ್ಲು. ನೀರು ಕಾಯೋದಕ್ಕೆ ಇಟ್ಬಿಟ್ಟು ನೀರು ಚೆನ್ನಾಗಿ ಕಾದ್ಮೇಲೆ ಒಂದು ಕಾಫಿ ಸಾಚೆಟ್ಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಈ ಥರ ಕುಡಿಯೋದ್ರಿಂದ ನಿಮಗೆ ರಿಸಲ್ಟ್ ಬೇಗ ಸಿಗುತ್ತೆ. ಮಿನಿಮಮ್ 3 ಮಂತ್ಸು ನೀವು ಯಾವುದೇ ಡ್ರಿಂಕ್ ಆದರೂ ಫಾಲೋ ಮಾಡಬೇಕಾಗುತ್ತೆ. ಬ್ರೇಕ್ಫಾಸ್ಟು ಅಷ್ಟೇ, ನೀವು ಯಾವ ಟೈಮಿಗೆ ತಿಂತೀರ ನೀವು ಅದೇ ಟೈಮ್ಗೆ ತಿನ್ನಬೇಕಾಗುತ್ತೆ ಡೈಲಿ. ಇವತ್ತು 9 ಗಂಟೆಗೆ ತಿಂದು ನಾಳೆ 10 ಗಂಟೆ 11 ಗಂಟೆ ಅಂದರೆ ನಿಮ್ಮ ಬಾಡಿ ಯಾವ ಕಂಡೀಷನಲ್ಲಿದೆ ಅಂತ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಈ ಥರ ಫಾಲೋ ಮಾಡೋದ್ರಿಂದ. ಫಸ್ಟ್ ಈ ಥರ ಫಾಲೋ ಮಾಡಿ ಮುಂದೆ ಏನು ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ನನಗೆ ತುಂಬ ಜಾಸ್ತಿ ಏನು ಗೊತ್ತಿಲ್ಲ, ನಾನು ಏನು ಯೂಸ್ ಮಾಡ್ತಿದ್ದೀನಿ, ನಾನೇನು ಟ್ರೈ ಮಾಡ್ತಿದ್ದೀನಿ ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ನೀವು ಆದಷ್ಟು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ರೈಸ್ನ ಅವಾಯ್ಡ್ ಮಾಡಿ. ರೈಸ್ ತಿನ್ನೋರು ರೈಸ್ ಬದಲು ಅವಲಕ್ಕಿ ಮಾಡ್ಕೊಬೋದು, ಚಪಾತಿ, ದೋಸೆ. ಅಕ್ಕಿ ಆದಷ್ಟು ಕಡಿಮೆ ಯೂಸ್ ಮಾಡಿ. ಯಾಕೆ ಅಂದರೆ ಅಕ್ಕಿ ಅನ್ನ ಬಂದು ನಿಮಗೆ ಕಾರ್ಬ್ಸ್ ಆಗಿರುತ್ತೆ. ಮಿನಿಮಮ್ ಇಷ್ಟು ಒಂದು 200 to 250 gram rice consume ಮಾಡಿದ್ರೆ ಸಾಕಾಗುತ್ತೆ. ನೀವು ರೈಸ್ ಬದಲು ವೆಜಿಟೇಬಲ್ಸು, ಫ್ರೂಟ್ಸು ಈ ಥರ ಕನ್ಸ್ಯೂಮ್ ಮಾಡಿದ್ರೆ ತುಂಬಾ ಯೂಸಸ್ ಇರುತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ರೈಸ್ ಬದಲು ಬೇರೆದು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಮಧ್ಯಾಹ್ನ ಒಂದು 12 ಗಂಟೆ ನಿಮ್ಗೇನಾದರೂ ಹೊಟ್ಟೆ ಹಶ್ವಾದರೆ ಮಾತ್ರ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಈ ಥರ ತಿನ್ಬೋದು. ಇಲ್ಲಾಂದರೆ ಯಾವುದಾದ್ರೂ ಹಣ್ಣು ಕೂಡ ತಿನ್ಬೋದು. ಮಧ್ಯಾಹ್ನ ಲಂಚ್ಗೂ ಅಷ್ಟೇ ನೀವು ನೋಡಿಕೊಂಡು ತಿನ್ನಿ, ಜಾಸ್ತಿ ತಿನ್ನೋಕ್ಕೆ ಹೋಗ್ಬೇಡಿ. ಮಧ್ಯಾಹ್ನ ಲಂಚ್ಗೆ ನೀವು ಬೇಕಾದರೆ ಅನ್ನ ಸಾಂಬಾರು, ಮುದ್ದೆ ಸಾಂಬಾರು, ಅದ್ರ ಜೊತೆಗೆ ಕುಕುಂಬರ್ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ವೆಯ್ಟ್ ಲಾಸಲ್ಲಿರೋದು sweet corn, sweet potato use ಮಾಡ್ಬೋದು. ಮತ್ತು ಪನ್ನೀರ್ ಯೂಸ್ ಮಾಡ್ಬೋದು. ಪನ್ನೀರಲ್ಲಿ ನಿಮಗೆ ಕ್ಯಾಲೋರೀಸ್ ಜಾಸ್ತಿ ಇರುತ್ತೆ. ಪನ್ನೀರ್ ಬದಲು ನೀವು ಟೋಫು ಯೂಸ್ ಮಾಡಿ. ಟೋಫುಲಿ ತುಂಬಾ ಪ್ರೋಟೀನ್ ಇರುತ್ತೆ. ನೀವು ಮಿನಿಮಮ್ 200 ಗ್ರಾಮ್ ಅಥವಾ 150 ಗ್ರಾಮ್ ಟೋಫು ಯೂಸ್ ಮಾಡ್ಬೋದು ಡೈಲಿ. 150 ಮಧ್ಯಾಹ್ನ ಲಂಚ್ಗೆ ಹೇಳ್ತಿರೋದು ನಾನು. 150 grams tofu, cucumber, lettuce ಅಥವಾ ನೀವು ಫ್ರೈಡ್ ಐಟಮ್ಸ್ ಏನು ತಿನ್ನಬೇಡಿ ಲಂಚ್ಗೆ, ತಿನ್ನಲೇಬೇಡಿ ನೀವು, ಆದಷ್ಟು ಅವಾಯ್ಡ್ ಮಾಡಿ. ಲಂಚ್ಗೆ ನೀವು cucumber, sweet corn, sweet potato, lettuce use ಮಾಡಿ. ಲೆಟ್ಯೂಸ್ ಇಲ್ಲ ಅಂದರೆ ಈ ಕ್ಯಾಬೇಜ್ ಬರುತ್ತಲ್ಲ ಎಲೆಕೋಸು, ಅದನ್ನು ಯೂಸ್ ಮಾಡಿದ್ರು ಆಯಿತು. ಮತ್ತು ರೈಸ್ ಸಾಂಬಾರು ಸ್ವಲ್ಪ ತಿನ್ನಿ, ಅಂದರೆ ಒಂದು 250 ಗ್ರಾಮ್ಸ್ ಅಷ್ಟು ರೈಸ್ ತಿನ್ನಿ ಸಾಕು. ಮತ್ತು ನಿಮಗೆ ಸ್ನ್ಯಾಕ್ಸ್ ಆ ಥರ ಏನಾದರೂ ಬೇಕು ಅಂದರೆ ಜ್ಯೂಸ್, ಪೈನಾಪಲ್ ಜ್ಯೂಸ್ ಕನ್ಸ್ಯೂಮ್ ಮಾಡಿ, ತುಂಬಾ ಒಳ್ಳೆಯದು. ಮತ್ತು ಪಪಾಯ ಕೂಡ ತುಂಬಾ ಯೂಸಸ್ ಇರುತ್ತೆ. ಪಪಾಯದಲ್ಲಿ ತುಂಬಾ ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ಇರೋದ್ರಿಂದ ನೀವು ಡಯಟಲ್ಲಿ ಪಪಾಯ ಯೂಸ್ ಮಾಡಿಕೊಂಡು ತುಂಬಾ ಯೂಸಸ್ ಕಾಣಿಸ್ಬೋದು. ನಿಮ್ಮ ಬಾಡಿಲಿ ಚೇಂಜಸ್ ನಿಮಗೆ ಅರ್ಥ ಆಗುತ್ತೆ. ಹಾಗೆ ಈವ್ನಿಂಗ್ ಈ ಥರ ಜ್ಯೂಸ್ ಏನಾದರೂ ಕುಡಿಬೋದು, ಅಥವಾ ನೀವು ಗ್ರೀನ್ ಟೀ ಬೇಕಾದರೂ ಕನ್ಸ್ಯೂಮ್ ಮಾಡ್ಬೋದು. ಬ್ಲ್ಯಾಕ್ ಕಾಫಿ ಬಂದು ನೀವು ಪ್ರೀ ವರ್ಕೌಟ್ ಅಂತ ತೊಗೊಬೋದು. ಇಲ್ಲ ನಮಗೆ ಪ್ರೀ ವರ್ಕೌಟ್ ಪೌಡರ್ ಏನಾದರೂ ಬೇಕು ಅಂದರೆ ಅದು ನಿಮ್ಮ ಇಷ್ಟ. ಪೌಡರ್ ಏನು ಯೂಸ್ ಮಾಡಲ್ಲ, ಹೆಲ್ತಿಯಾಗೆ ಫ್ಯಾಟ್ ಲಾಸ್ ಮಾಡ್ತೀನಿ ಅಥವಾ ವೆಯ್ಟ್ ಲಾಸ್ ಮಾಡ್ತೀನಿ ಅನ್ನೋದು ಬ್ಲ್ಯಾಕ್ ಕಾಫಿ ಕನ್ಸ್ಯೂಮ್ ಮಾಡ್ಕೊಳ್ಳಿ.
ನಾವು ಅಂದ್ಕೊತೀವಿ ಅಂದರೆ ವೆಯ್ಟ್ ಲಾಸ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಅಥವಾ ಫಿಟ್ನೆಸ್ ವರ್ಕೌಟ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಾರ್ಮಲಾಗಿ ಮನೇಲಿ ಇರಬೇಕಾದ್ರೆ ನಾವು ಎಷ್ಟು ಫ್ರೈಡ್ ಐಟಮ್ಸ್ ತಿಂತೀವಿ ಅಂದರೆ ತುಂಬಾ ತಿಂತೀವಿ. ಅದರಲ್ಲಿ ಎಷ್ಟು ಕ್ಯಾಲೋರೀಸ್ ಇರುತ್ತೆ ಅನ್ನೋದು ಅಂದಾಜು ನಮಗಿರಲ್ಲ. ನಾವು ಯಾವಾಗ ವರ್ಕೌಟ್ ಸ್ಟಾರ್ಟ್ ಮಾಡ್ತೀವಲ್ಲ ಅವಾಗ ಗೊತ್ತಾಗುತ್ತೆ ನಮಗೆ ಫ್ರೈಡ್ ಐಟಮ್ಸಲ್ಲಿ ಎಷ್ಟು ಕ್ಯಾಲೋರೀಸ್ ಇರುತ್ತೆ, ಒಂದು ಸ್ವೀಟ್ ತಿಂದರೆ ಎಷ್ಟು ಕ್ಯಾಲೋರೀಸ್ ಇರುತ್ತೆ. ಮತ್ತು ನಾವು ನಾರ್ಮಲಾಗಿ ರೈಸ್ ಪ್ರತಿದಿನ ತಿಂತಾ ಇರ್ತೀವಿ ಅಂದರೆ ಕ್ವಾಂಟಿಟಿನೇ ಇರಲ್ಲ, ನಮ್ಗೆ ಹೊಟ್ಟೆಗೆ ಎಷ್ಟು ಬೇಕೋ ಅಷ್ಟು ಹೊಟ್ಟೆ ತುಂಬ ರೈಸೇ ತಿಂದ್ಬಿಡ್ತೀವಿ. ಅದ್ರಲ್ಲಿ ಬರೀ ಕಾರ್ಬ್ಸ್ ಇರುತ್ತೆ ರೈಸಲ್ಲಿ. ನೀವು ಆದಷ್ಟು ರೈಸ್ ಅವಾಯ್ಡ್ ಮಾಡಿ ವರ್ಕೌಟ್ ಏನಾದರೂ ಸ್ಟಾರ್ಟ್ ಮಾಡಿದ್ರೆ ಅಥವಾ ಫಿಟ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅನ್ನೋದು ರೈಸ್ ಆದಷ್ಟು ಅವಾಯ್ಡ್ ಮಾಡಿ. ನೀವು ರೈಸ್ ತಿನ್ಕೊಂಡೇ ಆರಾಮಾಗಿ ಡಯಟ್ ಮಾಡ್ಬೋದು. ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಷ್ಟು ಕ್ವಾಂಟಿಟಿ ತಿನ್ನಬೇಕು ರೈಸು ಮತ್ತು ಯಾವ ಥರ ತಿನ್ನಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಥರ ತಿನ್ನಬೇಕು ಅಂದರೆ ತಿನ್ನೋದು ನಿಮ್ಮಿಷ್ಟ, ಯಾವ ರೀತಿ ಯಾವ ಕ್ವಾಂಟಿಟಿಲಿ ತಿನ್ನಬೇಕು ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನು ತಿನ್ನಬೇಕು ಅಂದರೆ ಕಡಿಮೆ ತಿನ್ನಿ, ಜಾಸ್ತಿ ತಿನ್ನೋಕ್ಕೆ ಹೋಗಬೇಡಿ. ಮತ್ತು ಒಂದು 7 ಗಂಟೆ 8 ಗಂಟೆ ಒಳಗಡೆ ಊಟ ಮಾಡ್ಕೊಂಬಿಡಿ. ಯಾಕೆ ಅಂದರೆ ಊಟ ಮಾಡಿದ್ಮೇಲೆ ನೈಟ್ ಟೈಮಲ್ಲೇ ಡೈಜೆಸ್ಟಿವ್ ಸಿಸ್ಟಮ್ ವರ್ಕ್ ಮಾಡೋದು ಜಾಸ್ತಿ. ಸೊ ನೀವು ಲೈಟ್ ವೆಯ್ಟಾಗಿ ಊಟ ತಿಂದರೆ ಒಳ್ಳೆಯದು. ಅಂದರೆ ಸಲಾಡ್ಸು ನಾವು ಆ್ಯಕ್ಚುಲಿ ನೈಟಲ್ಲಿ ಕಡಿಮೆ ತಿಂತೀವಿ. ಅಂದರೆ ಈ ರೈಸ್ ಐಟಮ್ಮು ಇದೆಲ್ಲ ತಿನ್ನೋಕೆ ಹೋಗ್ಬೇಡಿ. ನೈಟ್ ಆದಷ್ಟು ರೈಸ್ ಅವಾಯ್ಡ್ ಮಾಡಿ. ಏನಿದು ನೀವು ಮಧ್ಯಾಹ್ನ ರೈಸ್ ತಿನ್ಕೊಳ್ಳಿ, ನೈಟ್ ರಾಗಿ ಗಂಜಿ ಅಥವಾ ಪಾಸ್ತಾ, ಅಂದರೆ ವೀಟ್ ಪಾಸ್ತಾ ಮಾಡ್ಕೊಳ್ಳಿ. ಪಾಸ್ತಾದಲ್ಲೂ ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ಇರುತ್ತೆ, ನೀವು ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಬೋದು, ಏನಾಗಲ್ಲ. ಅಥವಾ ಸಲಾಡ್ಸ್ ಏನಾದರೂ ತಿನ್ಬೋದು, ಅಥವಾ ಮಿಕ್ಸ್ಡ್ ವೆಜಿಟೇಬಲ್ಸ್ ಬೇಕಾದರೂ ತಿನ್ಬೋದು. ಅಂದರೆ ಬಾಯ್ಲ್ಡ್, ಅಂದರೆ ಅರ್ಧಂಬರ್ಧ ಬೇಯಿಸ್ಕೊಂಡು ತಿನ್ನಿ. ಆಫ್ ಬಾಯ್ಲಲ್ಲೇ ತುಂಬಾ ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ಇರೋದು. ಹಸಿ ತರಕಾರಿ ತಿಂದರೂ ಇನ್ನೂ ಸೂಪರು. ಮತ್ತು ನೈಟ್ ಕಡಿಮೆ ತಿನ್ನಿ, ಲೈಟ್ ವೆಯ್ಟು. ನೀವೇನಾದರೂ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ತೀನಿ ಅಂದರೆ ಮಿನಿಮಮ್ 16 ಅವರ್ಸ್ ಗ್ಯಾಪ್ ಇರಬೇಕು. ನಮ್ಮದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಆಗ್ತಿಲ್ಲ, ಬಟ್ ನಾನು ನೈಟ್ಗೂ ಮಾರ್ನಿಂಗು 16 ಅವರ್ಸ್ ಪಕ್ಕ ಗ್ಯಾಪ್ ಇರುತ್ತೆ ನಾನು ತಿನ್ನೋ ಫುಡ್ಡಲ್ಲಿ. ನಾರ್ಮಲಾಗಿ ಎಲ್ಲರೂ ಅಂದ್ಕೊಳ್ಳೋದು ಹೊಟ್ಟೆ ಕರಗಿಸ್ಬೇಕು ಅಂತ. ನಾರ್ಮಲಾಗಿ ಹೊಟ್ಟೆ ಕರಗಿಸೋದು ತುಂಬಾ ಟೈಮ್ ತಗೊಳುತ್ತೆ. ಅಂದರೆ ನೀವು ಯಾವ ಫುಡ್ ತಿಂತೀರಾ, ಎಷ್ಟು ತಿಂತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾರ್ಮಲಾಗಿ ನೋಡಿ ವೆಯ್ಟ್ ಲಾಸ್ ಮಾಡೋ ಇವರೆಲ್ಲ ಡಯಟ್ ಕರೆಕ್ಟಾಗಿ ಮೇಂಟೈನ್ ಮಾಡ್ತಾರೆ. ನಾನು ವೆಯ್ಟ್ ಲಾಸೇ ಮಾಡ್ತಿರೋದು, ಬಟ್ ನಾನು ಡಯಟ್ ಕರೆಕ್ಟಾಗಿ ಮೇಂಟೈನ್ ಮಾಡ್ತಿಲ್ಲ. ಸ್ವೀಟ್ ಕ್ರೇವಿಂಗ್ಸ್ ಇದ್ದಾಗ ತಿಂದ್ಬಿಡ್ತೀವಿ, ಅದೆಲ್ಲ ಕಂಟ್ರೋಲ್ ಮಾಡಿಕೊಂಡು ಮಾಡ್ತೀವಿ ಅಂದರೆ ಹೊಟ್ಟೆ ಬೇಗ ಕರಗುತ್ತೆ. ಅಂದರೆ ವೆಯ್ಟ್ ಲಾಸಲ್ಲೂ ಚೇಂಜಸ್ ನೋಡ್ಬೋದು. ನಾನು 1 ಮಂತಿಂದ ಸ್ಟಾರ್ಟ್ ಮಾಡಿದ್ದೀನಿ, ನನ್ನ ಬಾಡಿಲೂ ನಾನು ಚೇಂಜಸ್ ನೋಡಿದ್ದೀನಿ. ಸೊ ನಾನು ಕರೆಕ್ಟಾಗಿ ಡಯಟ್ ಫಾಲೋ ಮಾಡಿದೆ ಕರೆಕ್ಟಾಗಿ ರಿಸಲ್ಟ್ ಬರುತ್ತೆ. ನಾವು ಕರೆಕ್ಟಾಗಿ ಡಯಟ್ ಫಾಲೋ ಮಾಡಿಲ್ಲ ಅಂದರೆ ರಿಸಲ್ಟು ಅದೇ ಥರ ಬರೋದಿಲ್ಲ. ನಿಮಗೆ ವರ್ಕೌಟ್ ಮಾಡೋದ್ರಿಂದ ಏನೆಲ್ಲ ಯೂಸಸ್ ಅಂದರೆ ತುಂಬಾ ಯೂಸಸ್ ಇರುತ್ತೆ. ಪೇಷನ್ಸ್ ಅನ್ನೋದು ಕಲ್ತ್ಕೊತೀವಿ, ಮತ್ತು ಆಂಗ್ಸೈಟಿ ಇಶ್ಯೂಸ್ ಇರುತ್ತೆ, ಅದು ಕಂಟ್ರೋಲ್ ಆಗುತ್ತೆ. ಮತ್ತು ಮಸಲ್ ಗೈನ್ ಆಗುತ್ತೆ, ಮತ್ತು ಸ್ಟ್ರೆಂತ್ ತುಂಬ ಜಾಸ್ತಿ ಆಗುತ್ತೆ. ತುಂಬಾ ಯೂಸಸ್ ಇರುತ್ತೆ. ನಾನು ನನ್ನ ಅಪ್ಕಮಿಂಗ್ ವೀಡಿಯೋಸಲ್ಲಿ ಹೇಳ್ತೀನಿ. ಆ್ಯಕ್ಚುಲಿ ನಾನು ನೈಟ್ ಬೇಗ ತಿಂತೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ತಿನ್ನೋದೇ ನಾನು 11, 11:30 ಆಗುತ್ತೆ. ಸೊ ಅದ್ರಲ್ಲಿ ನನಗೆ ಮಾರ್ನಿಂಗಲ್ಲಿ ಟೈಮ್ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಒಂದು 15ರಿಂದ 16 ಅವರ್ ಮಿನಿಮಮ್, ಅಷ್ಟು 16 ಅವರ್ಸ್ ಗ್ಯಾಪ್ ಇರಬೇಕು. ನೀವಿಲ್ಲ ಅಂದರೆ ನಾರ್ಮಲಾಗಿ ಬ್ರೇಕ್ಫಾಸ್ಟ್ ಟೈಮ್ ತಿನ್ಬೋದು. ಅಂದರೆ ನೀವು ಯಾವ ಟೈಮಿಗೆ ತಿಂತೀರ ಅದೇ ಟೈಮ್ಗೆ ತಿನ್ನಿ, ಇಲ್ಲಾಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸು ಇರುತ್ತೆ. ಆದಷ್ಟು ನಿಮ್ಮ ಡಯಟಲ್ಲಿ ಕುಕುಂಬರ್ ಯೂಸ್ ಮಾಡಿ. ನಾನು ಇದರಲ್ಲಿ ನಿಮಗೆ ಸ್ವಲ್ಪ ಟಿಪ್ಸ್ ಕೊಟ್ಟಿದ್ದೀನಿ ಅಷ್ಟೇ. ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ ವರ್ಕೌಟ್ ಯಾವ್ದ್ಯಾವ್ದು ಮಾಡೋದು, ಮತ್ತು ಮಸಲ್ ಗೇನ್ಗೆ ಯಾವ ವರ್ಕೌಟು, ವೆಯ್ಟ್ ಲಾಸ್ಗೆ ಯಾವುದು, ಈ ಥರ ತಿಳಿಸ್ಕೊಡ್ತೀನಿ. ಇದೇನಿದು ಸ್ವಲ್ಪ ಇನ್ಫಾರ್ಮೇಷನ್ ಅಷ್ಟೇ ಆ ಫುಡ್ ಬಗ್ಗೆ. ಮತ್ತು ಹೊಟ್ಟೆ ಕರಗಿಸೋದು ಬೇಗ ಆಗಲ್ಲ. ನೀವು ನಾನು ಜಿಮ್ಮಿಗೆ ಸೇರಿಕೊಂಡು ಅಥವಾ ವರ್ಕೌಟ್ ಸ್ಟಾರ್ಟ್ ಮಾಡಿ ಒಂದು 2 ತಿಂಗ್ಳಿಗೆ ಹೊಟ್ಟೆ ಕರಗಿಸ್ತೀನಿ ಅಂದರೆ ಆಗಲ್ಲ. ಯಾಕೆ ಅಂದರೆ ನನಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ಫಸ್ಟೆಲ್ಲ ಸ್ಟಾರ್ಟಿಂಗ್ ನಾನು 2-3 ಮಂತ್ಸ್ ಮಾಡಿದ್ದೆ ವರ್ಕೌಟು. ಆವಾಗ ನನಗೆ ವೆಯ್ಟ್ ಲಾಸ್ ಆಗಿತ್ತು. ವೆಯ್ಟ್ ಲಾಸ್ ಆಗುತ್ತೆ, ಬಟ್ ಹೊಟ್ಟೆ ಕರಗೋದಿಲ್ಲ ಬೇಗ. ಅದಕ್ಕೆ ತುಂಬಾ ಟೈಮ್ ಆಗುತ್ತೆ. ಮತ್ತು ಪ್ರಾಪರ್ ಡಯಟ್ ಇರಬೇಕು. ನಾವು ಹೆಂಗೆ ಅಂದರೆ ಅರ್ಧಂಬರ್ಧ ಡಯಟ್ ನಮ್ಮದು. ನಂದು ಅಷ್ಟೇ, ನಾನು ಫುಲ್ ಡಯಟ್ ಮಾಡ್ತಿಲ್ಲ. ಆದಷ್ಟು ಟ್ರೈ ಮಾಡ್ತಿದ್ದೀನಿ ಮಾಡೋದಕ್ಕೆ, ಬಟ್ ನೋಡೋಣ ಏನಾಗುತ್ತೆ ರಿಸಲ್ಟ್ಸ್ ಅಂತ. ನಾನು ನನ್ನ ಅಪ್ಕಮಿಂಗ್ ವೀಡಿಯೋಸಲ್ಲಿ ಡೈಲಿ ವ್ಲಾಗ್ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಅಂದರೆ ನಾನು ಡೈಲಿ ಏನು ಮಾಡ್ತೀನಿ, ವರ್ಕೌಟ್ ಎಷ್ಟೊತ್ತಿಗೆ ಹೋಗ್ತೀನಿ, ಪ್ರೀ ವರ್ಕೌಟ್ ಏನು ತೊಗೊತೀನಿ, ಪೋಸ್ಟ್ ವರ್ಕೌಟ್ ಏನು ತೊಗೊತೀನಿ ಅಂತ ತಿಳಿಸ್ಕೊಡ್ತೀನಿ. ಇನ್ನೊಂದೇನಪ್ಪ ಅಂದರೆ, ನಾನು ವರ್ಕೌಟ್ ಮಾಡಿದ್ಮೇಲೆ ಅಥವಾ ವರ್ಕೌಟ್ಗೆ ಮುಂಚೆ ಯಾವುದೇ ನ್ಯೂಟ್ರಿಷ್ನಲ್ ಅಂದರೆ ನ್ಯೂಟ್ರಿಷ್ನಲ್ ಫುಡ್ ತಿಂತೀನಿ, ಬಟ್ ಯಾವುದೇ ಪೌಡರ್ ಯೂಸ್ ಮಾಡ್ತಿಲ್ಲ. ಹೆಲ್ದಿಯಾಗಿ ಯಾವ ರೀತಿ ವೆಯ್ಟ್ ಲಾಸ್ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲೇ ಇರುವಂತಹ ಐಟಮ್ಸಲ್ಲೇ ನೀವು ಪ್ರೋಟೀನ್ ಪೌಡರ್ ಕೂಡ ಮಾಡ್ಕೊಬೋದು. ಅದರಲ್ಲೇ ಇರುತ್ತೆ. ನೀವು ಸುಮ್ಮನೆ ಅದಕ್ಕೆ ದುಡ್ಡು ವೇಸ್ಟ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾವ ರೀತಿ ಪ್ರೋಟೀನ್ ಶೇಕ್ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಕಡಿಮೆ ದುಡ್ಡಲ್ಲೇ. ನೀವು ಜಾಸ್ತಿ ದುಡ್ಡು ಕೊಟ್ಟು ಪ್ರೋಟೀನ್ ಪೌಡ್ರು ತೊಗೊಳ್ಳೋ ನೆಸೆಸಿಟಿನೂ ಇರೋದಿಲ್ಲ. ಮನೆಯಲ್ಲೇ ಇರುವಂತಹ ಫುಡ್ಡಲ್ಲಿ ಪ್ರೋಟೀನ್ ಪೌಡ್ರು ಯಾವ ರೀತಿ ಮಾಡ್ಕೊಳ್ಳೋದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಯಾವ ಪ್ರೋಟೀನ್ ಪೌಡರ್ ಕುಡಿತಿಲ್ಲ, ಏನೂ ಇಲ್ಲ. ಮತ್ತು ಡಯಟು ಅಷ್ಟೇ ಅಷ್ಟೇ ನೀಟಾಗಂತೂ ಫಾಲೋ ಮಾಡ್ತಿಲ್ಲ. ಸ್ವೀಟ್ ಕ್ರೇವಿಂಗ್ಸ್ ಇರುತ್ತೆ. ಇನ್ನೊಂದೇನೆಂದರೆ, ಸ್ವೀಟ್ ಕ್ರೇವಿಂಗ್ಸ್ ಇದ್ದಾಗ ನೀವು ಕಡಲೆ ಬೀಜ ತಿಂದ್ಬಿಡಿ, ಕ್ರೇವಿಂಗ್ಸ್ ಸ್ವಲ್ಪ ಕಡಿಮೆ ಆಗುತ್ತೆ. ನೀವು ಡಯಟಲ್ಲಿ ಕಡಲೆ ಬೀಜ ಕೂಡ ಯೂಸ್ ಮಾಡ್ಬೋದು, ಪೀನಟ್ ಬಟರ್ ಕೂಡ ಯೂಸ್ ಮಾಡ್ಬೋದು. ಪೀನಟ್ ಬಟರ್ ಮನೆಯಲ್ಲೇ ಮಾಡ್ಕೊಬೋದು. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬಾ thanks. ನಾನು ಆದಷ್ಟು ಈ ವಿಡಿಯೋದಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕನ್ವೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಏನಾದರೂ ತಪ್ಪಾದರೆ ಕ್ಷಮೆ ಇರಲಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ.
ನೆಕ್ಸ್ಟ್ ವಿಡಿಯೋವರೆಗೂ ವೆಯ್ಟ್ ಮಾಡಿ. ಬಾಯ್ ಬಾಯ್. ಚಿಂಟು, ಬಾಯ್ ಮಾಡು. ಇವನ್ ಬಾಯ್ ಒಂದೇ ಥರ ಮಾಡ್ತಾನೆ, ಹಾಯ್ ಒಂದೇ ಥರ ಮಾಡ್ತಾನೆ. So see you in next video.